ಲೋಕ ಸಮರದಲ್ಲಿ ಹೆಚ್ಚು ಸೀಟುಗಳನ್ನ ಗೆಲ್ಲೋದಕ್ಕೆ congress ತಂತ್ರವನ್ನ ಹೂಡ್ತಾ ಇದೆ. ತ್ರಿಸೂತ್ರದ ಅಡಿಯಲ್ಲಿ congress ನಾಯಕರು ಈಗ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ. ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿಯ ಲೆಕ್ಕಾಚಾರಕ್ಕೆ ತಿರುಗೇಟು ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ತ್ರಿಸೂತ್ರ ತಯಾರಿ ಆಗಿದೆ. ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಏನಿದೆ ಅದಕ್ಕೆ ತಿರುಗೇಟು ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಹಳೆ ಮೈಸೂರಿನಲ್ಲಿ ಆ ಭಾಗದಲ್ಲಿ ಬರುವಂತ ಲಿಂಗಾಯತ ಒಕ್ಕಲಿಗ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರೆ ಮೈತ್ರಿ ನಾಯಕರು. ಅದಕ್ಕೆ ಟಕ್ಕರ್ ಕೊಡೋದಕ್ಕೆ ಈಗ congress ಕೂಡ ಸಜ್ಜಾಗಿದೆ. ಕುರುಬ, ದಲಿತ, ಮುಸ್ಲಿಂ ಈ ಪ್ರತ್ಯಾಸ್ತ್ರವನ್ನ ರೆಡಿ ಮಾಡಿಕೊಂಡಿದ್ದಾರೆ congress ನ ಲೀಡರ್ಸ್. ಸಮುದಾಯ ಇರ್ಬೋದು, ಜಾತಿವಾರು ನಾಯಕರಿಗೆ ಜವಾಬ್ದಾರಿಯನ್ನ ವರಿಷ್ಠರು ವಹಿಸಿದ್ದಾರೆ. ಹಾಗಾಗಿ ಕುರುಬ ಮತಗಳನ್ನ ಸೆಳೆಯೋದಕ್ಕೆ cm siddaramaiah ಅಖಾಡಕ್ಕಿಳಿದಿದ್ರೆ, ಇತ್ತ ಸಚಿವ ಜಮೀರ್ ಸೇರಿದಂತೆ ಹಲವು ಮುಸ್ಲಿಂ ನಾಯಕರು ಏನಿದ್ದಾರೆ ಅವರಿಗೂ ಕೂಡ ಸೂಚನೆ ಕೊಡಲಾಗಿದೆ. ಈ ಮೂಲಕ ದಲಿತ ಮತಗಳು, ಮುಸ್ಲಿಂ ಮತಗಳು, ಹಿಂದುಳಿದ ಮತಗಳು ಇವ್ಯಾವುದು ಕೂಡ ಕೈ ತಪ್ಪಾರದು ಅನ್ನುವಂಥ ನಿಟ್ಟಿನಲ್ಲಿ ತ್ರಿಸೂತ್ರವನ್ನ ತಯಾರಿ ಮಾಡಿಕೊಂಡಿದ್ದಾರೆ. ಈ ಮತಗಳನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಆಯಾ ಸಮುದಾಯದ ನಾಯಕರಿಗೆ ಜವಾಬ್ದಾರಿಯನ್ನ ಕೇಂದ್ರದ ವರಿಷ್ಠರು ಕೊಟ್ಟಿದ್ದಾರೆ. ಹೀಗಾಗಿ ಈಗ congress ನ ನಾಯಕರು ಒಂದಷ್ಟು ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಸಭೆಯನ್ನ ನಡೆಸುವ ಮೂಲಕ ಗುಪ್ತವಾಗಿ ಅಥವಾ ಬಹಿರಂಗವಾಗಿ ಇರಲಿ ಈ ಒಂದು ಸೂಚನೆಗಳನ್ನ ಕೊಡ್ತಾ ಇದ್ದಾರೆ. ಸಚಿವ ಜಮೀರ್ ಸೇರಿದಂತೆ ಹಲವು ಮುಸ್ಲಿಂ ನಾಯಕರಿಗೆ ಮುಸ್ಲಿಂ ಮತಗಳನ್ನ ಸೆಳೆಯೋದಕ್ಕೆ ಮತ್ತೆ ಸದ್ಯಕ್ಕೆ ಹೋಲ್ಡ್ನಲ್ಲಿರುವಂತಹ ಮತಗಳು ವಿಭಜನೆ ಆಗಬಾರ್ದು, ಜೆಡಿಎಸ್ ಬಿಜೆಪಿಯ ಮೈತ್ರಿ ಕಡೆ ಮತಗಳು ಹೋಗಬಾರ್ದು ಅನ್ನುವಂಥ ನಿಟ್ಟಲ್ಲಿ. ಮತ್ತೆ ಈ ಅಹಿಂದ ಅಂತ ಬಂದಾಗ ಅಹಿಂದ ನಾಯಕ ಅಂತ ಗುರುತಿಸ್ಕೊಂಡಿರುವಂತಹ CM siddaramaiah ನವರು ಅವರು ಕೂಡ ಎಲ್ಲಾ ಕಡೆ ಓಡಾಡಿಕೊಂಡು ಈ ಅದೇ ರೀತಿಯಾಗಿ ಅಲ್ಪಸಂಖ್ಯಾತ ಮತಗಳು, ಹಿಂದುಳಿದ ವರ್ಗದ ಮತಗಳು, ದಲಿತ ಮತಗಳು ಈ ಮೂರು ಸಮುದಾಯಕ್ಕೆ ಸೇರಿರುವಂತಹ ಮತಗಳು ಕೂಡ ವಿಭಜನೆ ಆಗದೆ ಇರೋ ರೀತಿಯಾಗಿ siddaramaiah ನೋಡ್ಕೊಳ್ತಾ ಇದ್ದಾರೆ. ಇನ್ನು ಒಕ್ಕಲಿಗ ಅಂತ ಬಂದಾಗ ಹಳೆ ಮೈಸೂರು ಭಾಗದಲ್ಲಿ ಎಷ್ಟು ಹಿಡಿತವನ್ನ ಕುಮಾರಸ್ವಾಮಿ ಸಾಧಿಸಿದ್ದಾರೋ ಅಷ್ಟೇ ಹಿಡಿತವನ್ನ DCM dk shivakumar ಅವರು ಕೂಡ ಸಾಧಿಸ್ತಾ ಇದ್ದಾರೆ. ಮೊನ್ನೆ ಮಾಡಿದಂತಹ ಭಾಷಣದಲ್ಲೂ ಕೂಡ ಅದನ್ನೇ ಹೇಳಿರೋದು, ನಾನು ಮೈಸೂರಿನ ಅಳಿಯ, ಹಾಗಾಗಿ ನನ್ನನ್ನ ಗೆಲ್ಲಿಸ್ಕೊಡಿ, ಅಂದ್ರೆ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಡಿ ಅಂತ. ಆ ನಿಟ್ಟಿನಲ್ಲಿ ತ್ರಿಸೂತ್ರವನ್ನ congress ನ ನಾಯಕರು ಬಳಕೆ ಮಾಡ್ತಾ ಇದ್ದಾರೆ.